ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಟು ಎ ಮೀಸಲಾತಿ ಸಿಗಬೇಕು, ಪಂಚಮಸಾಲಿ ಲಿಂಗಾಯತರ ಹೋರಾಟ ತೀವ್ರವಾಗಿ ನಡೀತಾ ಇದೆ. ನಿನ್ನೆ ಬೆಳಗಾವಿಯಲ್ಲಿ ಜಯ ಮೃತ್ಯುಂಜಯ ಶ್ರೀಗಳು ರಾಜ್ಯ ಮಟ್ಟದ ವಕೀಲರ ಪರಿಷತ್ತನ್ನು ಉದ್ದೇಶಿಸಿ ಮಾತನಾಡಿದರು. ಒಟ್ಟಾರೆ ಮುಖ್ಯಮಂತ್ರಿಗಳ ಜೊತೆ ಮುಂದಿನ ತಿಂಗಳ ಹದಿನೈದು ತಾರೀಕಿಗೆ ಮೀಟಿಂಗ್ ಫಿಕ್ಸ್ ಆಗಿದೆ. ಅವಾಗ ಏನಾದರೂ ಮೀಸಲಾತಿ ಬಗ್ಗೆ ನಿರ್ಣಯ ಕೈಗೊಳ್ಳದೆ ಹೋದರೆ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ನೀಡಿದರು. ದೊಡ್ಡ ಪ್ರಮಾಣದಲ್ಲಿ ವಕೀಲರು ಕೂಡ ರಾಜ್ಯದ ನಾನಾ ಪ್ರದೇಶಗಳಿಂದ ಬಂದು ಕೂಡ್ಕೊಂಡಿದ್ರು. ಮುಖ್ಯಮಂತ್ರಿಗೆ ಖಡಕ್ ಸಂದೇಶವನ್ನು ನೀಡಿದ್ರು. ಅಲ್ಲದೆ ಲಿಂಗಾಯತ ಮತ್ತು ಉಪಪಂಗಡಗಳನ್ನು ಒ ಬಿ ಸಿ ಪಟ್ಟಿಗೆ ಸೇರಿಸಬೇಕು, ಕೇಂದ್ರ ಸರ್ಕಾರ ಮೇಲೆ ರಾಜ್ಯ ಸರ್ಕಾರ ಒತ್ತಡ ತರಬೇಕು ಎಂಬ ಬೇಡಿಕೆಯನ್ನು ಕೂಡ ಇದೇ ಸಮಯದಲ್ಲಿಟ್ಟರು. ಹಾಗಾದರೆ ಮೃತ್ಯುಂಜಯ ಶ್ರೀಗಳು ಏನು ಹೇಳಿದರು ಅದನ್ನು ಕೇಳಿಸ್ಕೊಳ್ಳೋಣ.
ಲಿಂಗಾಯತ ಒಬಿಸಿ ಮೀಸಲಾತಿ ಹೋರಾಟಕ್ಕೆ ಜೈ ಪಂಚಮಸಾಲಿ. बोलो भगवान बसवेश्वर महाराज की, बोलो राष्ट्रमाते ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ, ಬೋಲೋ ರಾಜಮಾತೆ ಬೆಳವಡಿ ಮಲ್ಲಮ್ಮ ಮಾತಾ ಕಿ, ಬೋಲೋ ವೀರಮಾತೆ ಕೆಳದಿಯ ಚೆನ್ನಮ್ಮ ಮಾತಾ ಕಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಪಂಚಮಸಾಲಿ ವಕೀಲರ ಹೋರಾಟಕ್ಕೆ, ಪಂಚಮಸಾಲಿ ವಕೀಲರ ನಡೆಗೆ, ಪಂಚಮಸಾಲಿ ವಕೀಲರ ನಡೆಗೆ ಜೈ ಪಂಚಮಸಾಲಿ. ಶಿವ ಶಂಭೋ ಹರ ಹರ. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ನಮಗೆಲ್ಲರಿಗೂ ಧಾರ್ಮಿಕ ನ್ಯಾಯವನ್ನು ಕೊಟ್ಟ ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮುಖರನ್ನ ಸ್ಮರಣೆ ಮಾಡಿಕೊಂಡು ಪಂಚಮಸಾಲಿ ಜನಾಂಗದ ಐದು ಜನ ಮಹಾಮಾತೆಯರು, ಒಂದು ಜಗನ್ಮಾತೆ ಅಕ್ಕ ಮಹಾದೇವಿ, ರಾಜಮಾತೆ ಬೆಳವಡಿ ಮಲ್ಲಮ್ಮ, ವೀರಮಾತೆ ಕೆಳದಿಯ ಚೆನ್ನಮ್ಮ, ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮ, ಐದನೇ ಮಾತೆ ಯಾರಪ್ಪ ಅಂದರೆ ಅನ್ನ ಕೊಡುವಂಥ ಭೂಮಿ ತಾಯಿ ಎನ್ನುವಂಥ ಮಾತನ್ನು ಇಚ್ಛೆ ಪಡ್ತಾ ಆ ಮಹಾತಾಯಿಗೆ ಇಲ್ಲಿಂದಲೇ ನಾವು ಕೋಟಿ ಕೋಟಿ ಶರಣುಗಳನ್ನು ಸಲ್ಲಿಸಿ ಕೃಷಿ ಮತ್ತು ಕೃಷಿ ಕಾರ್ಮಿಕರಾಗಿರ್ತಕ್ಕಂಥ ಜಗತ್ತಿಗೆ ಅನ್ನವನ್ನು ಕೊಡುವಂತಹ ಲಿಂಗಾಯತ ಪಂಚಮಸಾಲಿ ಉಪನಾಮಗಳಾಗಿರ್ತಕ್ಕಂಥ ಮಲೆನಾಡಿನ ಮಲೆಗೌಡರು, ಮೈಸೂರು ಪ್ರಾಂತ್ಯದ ಗೌಡ ಲಿಂಗಾಯತರು, ಕಲ್ಯಾಣ ಕನ್ನಡ ದೀಕ್ಷ ಲಿಂಗಾಯತರಿಗೆ ಆ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಟು ಎ ಮೀಸಲಾತಿಗೋಸ್ಕರವಾಗಿ ಹಕ್ಕೊತ್ತಾಯಿಸಿ ನಮ್ಮ ಎಲ್ಲ ಲಿಂಗಾಯತ ಉಪಸಮುದಾಯಗಳನ್ನು ಕೇಂದ್ರದ ಒ ಬಿ ಸಿ ಮೀಸಲಾತಿಗಾಗಿ ಹಕ್ಕೊತ್ತಾಯಿಸಿ ಕಳೆದ ಮೂರುವರೆ ವರ್ಷಗಳಿಂದ ನಿರಂತರವಾಗಿ ನಾನು ಮಠ ಬಿಟ್ಟೀನಿ, ನೀವು ಮನೆ ಬಿಟ್ಟಿರಿ, ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡೋದ್ರ ಮೂಲಕವಾಗಿ ನಮ್ಮ ಹಕ್ಕನ್ನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಬಂದಿರೋ ಪರಿಣಾಮವಾಗಿ ಪ್ರಸ್ತುತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದು ಬಹುತೇಕ ಹತ್ತೊಂಬತ್ತು ತಿಂಗಳಾಯಿತು. ಇವತ್ತಿನವರೆಗೂ ಈ ಸಮುದಾಯದ ಹೋರಾಟಕ್ಕೆ ಸಾಮಾಜಿಕ ನ್ಯಾಯ ಸಿಗದೇ ಇರೋ ಕಾರಣಕ್ಕೆ ಶಾಸಕರ ಧ್ವನಿಯನ್ನು ಅಡಗಿಸುವಂತಹ ನಿರ್ಲಕ್ಷ್ಯಕ್ಕೆ ಖಂಡಿಸ್ಬಿಟ್ಟು ವಕೀಲರಾಗಿರುವಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಕೀಲರ ಮೂಲಕವಾಗಿ ಮನ ಪರಿವರ್ತನೆ ಮಾಡಬೇಕೆನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ಪಂಚಮಸಾಲಿ ವಕೀಲರ ರಾಜ್ಯ ಮಟ್ಟದ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಇವತ್ತು ಪ್ರ ಪ್ರಥಮ ಬಾರಿಗೆ ಬೆಳಗಾವಿಯಲ್ಲಿ ಕೇಳಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ವಕೀಲರ ಈ ಮಹಾಪರಿಷತ್ತಿಗೆ ಆಗಮಿಸಿ ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡುವ ಮೂಲಕವಾಗಿ ನಮ್ಮ ಪಂಚಮಸಾಲಿಗಳ ಪಾಲಿಗೆ ಗಾಂಧಿಯಾಗಿ ಇವತ್ತು ಮಾರ್ಗದರ್ಶನ ಮಾಡಿರ್ತಕ್ಕಂಥ ಈ ಸ್ವಾಗತ ಸಮಿತಿಯ ಅಧ್ಯಕ್ಷರು, ಮಲಾಬಾರದ ದೇವದಾಸಿ ವಿಮೋಚನ ಸಂಸ್ಥೆಯ ಸಂಸ್ಥಾಪಕರು, ಭಾರತ ಸರ್ಕಾರದ ಕಪಾಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪ್ರಾಸ್ತಾವಿಕ ಮಾತಾಡ್ತಕ್ಕಂಥ ಬಿ ಎಲ್ ಪಾಟೀಲ್ ಅವರೇ, ಈ ಒಂದು ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ನನಗೆ ನಿನ್ನೆ ಜಿಲ್ಲಾ ಘಟಕದವರು ಹೇಳ್ತಾ ಇದ್ರು, ಯಾರ ಹೆಸರನ್ನು ಹೇಳಕ್ ಹೋಗ್ಬೇಡ್ರಿ ಸ್ವಾಮೀಜಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಒಬ್ಬರ ಹೆಸರು ಹೇಳಿದ್ರೆ ಒಬ್ರು ತಪ್ಪು ತಿಳ್ಕೊಂತಾರೆ. ಬಂದಂತ ಎಲ್ಲರೂ ಜ್ಞಾನಿಗಳದಾರೆ. ಕೆಲವರು ಮೂರು ವರ್ಷ ಜ್ಞಾನಿಗಳು, ಕೆಲವರು ನೂರು ವರ್ಷ ಜ್ಞಾನಿಗಳು. ಹಾಗಾಗಿ ಎಲ್ಲರೂ ನಿಮ್ಮ ಹೃದಯದಾಗಿದ್ದಾರೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಒಂದು ಮನವಿಗೆ, ನಮ್ಮ ಒಂದು ಅಂತಃಕರಣಕ್ಕೆ ಪ್ರೀತಿಯಿಂದ ಯಾವ ರೀತಿಯಾಗಿ ಮಗುವಿನ ಆಕ್ರಂದನವನ್ನು ಕೇಳಿ ತಾಯಿ ಯಾವ ರೀತಿಯಾಗಿ ಸಾಂತ್ವನ ಹೇಳ್ತಾರೋ, ಪಂಚಮಸಾಲಿಗಳ ಪಾಲಿಗೆ ತಾಯಿಯಾಗಿ ಇವತ್ತು ವಕೀಲರು ಇವತ್ತು ಕರ್ನಾಟಕದ ಮೂಲೆ ಮೂಲೆಗಳಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಆಗಮಿಸಿಬಿಟ್ಟು ಇತಿಹಾಸವನ್ನು ನಿರ್ಮಿಸುವಂಥ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಎಲ್ಲ ವಕೀಲರಿಗೂ, ಈ ಒಂದು ಸಮಾವೇಶವನ್ನು ಸಂಘಟನೆ ಮಾಡ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಎಲ್ಲ ವಕೀಲರಿಗೂ, ಇಂಥ ಒಂದು ಸಮಾವೇಶಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಮುಂದ್ಗಡೆ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ನಮ್ಮ ಹೋರಾಟಕ್ಕೆ ಅನ್ನ ಕೊಟ್ಟವರು, ಸಹಕಾರ ಕೊಟ್ಟವರು ಎಲ್ಲರೂ ಸಹ. ಹಾಗಾಗಿ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೂ ಈ ಒಂದು ವರದಿಯನ್ನು ಕರ್ನಾಟಕ ಸರ್ಕಾರದಲ್ಲಿ ಭಾರತ ಸಂವಿಧಾನದಲ್ಲಿ ನಾಲ್ಕು ಅಂಗಗಳಿವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಕೊನೆಯದು ಪತ್ರಿಕಾ ರಂಗ ಅಂತ. ಶಾಸಕಾಂಗ ಮೌನವಾಗಿದೆ, ಕಾರ್ಯಾಂಗವಾಗಿ ನಾನು ಕೆಲಸ ಮಾಡಕತ್ತೀನಿ, ನ್ಯಾಯಾಂಗವಾಗಿ ನೀವು ಧ್ವನಿ ಕೊಡಕತ್ತೀರಿ. ನಮ್ಮ ನಿಮ್ಮ ಧ್ವನಿಗೆ ಪತ್ರಿಕಾ ರಂಗ ಇವತ್ತು ದೊಡ್ಡ ಸಹಕಾರವನ್ನು ಕಳೆದ ಮೂರುವರೆ ವರ್ಷಗಳಿಂದ ಮಾಡ್ತಾ ಇದೆ. ಆ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೂ, ಭಾಗವಹಿಸಿರ್ತಕ್ಕಂಥ ಬೇರೆ ಬೇರೆ ವಿವಿಧ ಸಂಘಟನೆ ಪದಾಧಿಕಾರಿಗಳು, ಪಂಚಮಸಾಲಿ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳೇ, ಲಿಂಗಾಯತ ಒಳಪಂಗಡಗಳ ಎಲ್ಲ ಪದಾಧಿಕಾರಿಗಳೇ, ನಿಮಗೆಲ್ಲರಿಗೂ ಇಲ್ಲಿಂದನೇ ಸಾವಿರ ಸಾವಿರ ಕೋಟಿ ಶರಣ ಶರಣ.
ಅರ್ಪಣೆ ಮಾಡ್ತಾ, ಬಂಧುಗಳೇ, ಪಂಚಮಸಾಲಿ ಸಮುದಾಯ ಅಂತಂದ್ರೆ ಇತಿಹಾಸ ನಿರ್ಮಾಪಕರು ಅಂತ. ನಮ್ಮಲ್ಲಿ ದುಡ್ಡು ಇಲ್ಲದೆ ಇರ್ಬೋದು, ನಮ್ಮಲ್ಲಿ ಅಧಿಕಾರ ಇಲ್ಲದೆ ಇರ್ಬೋದು, ಆದರೆ ಒಂದು ಸಾರಿ ಏನಾದರೂ ನಾವು ಮಾಡಿದರೆ ಇತಿಹಾಸ ನಿರ್ಮಾಣ ಮಾಡ್ತೀವಿ ಅಂತ. ಸ್ವತಂತ್ರವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸ್ವತಂತ್ರವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಅಂತೇಳಿ ಎಂದೂ ಸಹ ಖಡ್ಗವನ್ನು ಎತ್ತಲಾರದಂತಹ ತಾಯಿ ಚೆನ್ನಮ್ಮ ಪ್ರಥಮ ಬಾರಿಗೆ ಖಡ್ಗವನ್ನು ಎತ್ತಿದ ಪರಿಣಾಮ ಒಂದು ದೊಡ್ಡ ಇತಿಹಾಸ ನಿರ್ಮಾಣವಾಯಿತು. ಅದು ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ. ಅಲ್ಲಿವರೆಗೂ ಸ್ವತಂತ್ರ ಪಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಗಂಡನ್ನು ಕಳ್ಕೊಂಡಿರ್ತಕ್ಕಂತಹ, ಕುತಂತ್ರಿಗಳ ಕುತಂತ್ರಕ್ಕೆ ಒಳಪಟ್ಟಂತಹ, ಮಗನ ಕಳ್ಕೊಳ್ತಕ್ಕಂಥ ಒಬ್ಬ ತಾಯಿ ಚೆನ್ನಮ್ಮ ಒಂದು ಹೊಸ ಇತಿಹಾಸ ನಿರ್ಮಾಣ ಮಾಡಿ ಇಡೀ ಜಗತ್ತಿನ ಇತಿಹಾಸದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷರನ್ನ ಎಡೆಮುರಿ ಕಟ್ಟಿ ಬಳೆಯನ್ನು ತೊಡುವಂಥ ಕೈಗಳಲ್ಲಿ ಖಡ್ಗವನ್ನು ಹಿಡಿದು ಭಾರತ ಮಾತೆಗೂ ಸ್ವತಂತ್ರ ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ ಅಂತ ತೋರಿಸಿಕೊಟ್ಟಂತ ಮೊದಲ ಸಂಸ್ಥಾನ ಅದು ಕಿತ್ತೂರು ಸಂಸ್ಥಾನ. ಮೊದಲ ತಾಯಿ ರಾಣಿ ಚೆನ್ನಮ್ಮ. ಆ ತಾಯಿಯ ಕುಲ ಬಾಂಧವರು ಪಂಚಮಸಾಲಿಗಳು ಎನ್ನುವಂಥದ್ದು ಹೆಮ್ಮೆ ಸಂಗತಿ. ಹಾಗಾಗಿ ನಾವು ಇತಿಹಾಸ ನಿರ್ಮಾಪಕರು ಅಂತ. ಅದಾದ ನಂತರದಲ್ಲಿ ಲಿಂಗಾಯತರಿಗೆ ಓದಲಿಕ್ಕೆ ಸಾಧ್ಯವೇ ಇಲ್ಲ, ಲಿಂಗಾಯತರು ಹೊಲಮನೆ ಕೆಲಸ ಮಾಡುವಂಥವ್ರು ಶೂದ್ರರು, ಇವರಿಗೆ ಓದು ಬರ ಪಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಅವಮಾನ ಮಾಡಿರ್ತಕ್ಕಂತಹ ಅವಮಾನವನ್ನೇ ಸ್ವಾಭಿಮಾನವನ್ನು ಪರಿಗಣಿಸಿ ಇಡೀ ಕರ್ನಾಟಕದ ಲಿಂಗಾಯತರು ಶಿಕ್ಷಣವನ್ನು ಪಡಿಬೇಕು, ರೈತರ ಮಕ್ಕಳು ಶಿಕ್ಷಣವನ್ನು ಪಡಿಬೇಕು ಅಂತ ತಿಳ್ಕೊಂಡು ಶಾಲೆಯನ್ನ ಸ್ಥಾಪನೆ ಮಾಡಿ ಶಾಲೆಯ ಮೂಲಕ ಇಡೀ ಏಷ್ಯಾ ಖಂಡದಲ್ಲಿ ಒಂದು ಸಂಸ್ಥೆ ದೊಡ್ಡದಾಗಿ ಬೆಳಲಿಕ್ಕೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ಲಾ ಜಾತಿ ಜನಾಂಗದೊಳಗೆ ಶಿಕ್ಷಣ ಕೊಟ್ಟಿರ್ತಕ್ಕಂಥ ಮೊದಲ ವ್ಯಕ್ತಿ ಯಾರು ಬಂದ್ರೆ ಅಕ್ಷರದ ಗೌಡ ಅರಟಾಡು ಗೌಡರು ಇತಿಹಾಸ ನಿರ್ಮಾಣ ಮಾಡಿದರು. ಉತ್ತರ ಕರ್ನಾಟಕದ ಜನ ಕನ್ನಡ ಶಾಲೆ ಕಲಿಬೇಕು, ಎಲ್ಲ ಸಮುದಾಯದ ಶಿಕ್ಷಣ ಪಡಿಬೇಕು ಅಂತ ತಿಳ್ಕೊಂಡು ಮಹಾರಾಷ್ಟ್ರದಲ್ಲಿ ಜ್ಯೋತಿಬಾ ಫುಲೆ ಮಾಡಿದಂಥ ಕ್ರಾಂತಿಯನ್ನು ಕರ್ನಾಟಕದಲ್ಲಿ ಯಾರೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ಈ ಜನ ಎಂದೂ ಶಾಲೆ ಕಲಿಬಾರ್ದು, ಎಂದೂ ಸ್ವಾವಲಂಬಿ ಬದುಕಬಾರ್ದು ಎನ್ನುವಂಥ ಸಂದರ್ಭದಲ್ಲಿ ಒಬ್ಬ ವಕೀಲನಾಗಿ ಕಾನೂನು ಮಂತ್ರಿಯಾಗಿ ಏಳು ಖಾತೆಯನ್ನು ಪಡ್ಕೊಂಡು ಮೊಟ್ಟ ಮೊದಲ ಕರ್ನಾಟಕದ ಕಾನೂನು ಮಂತ್ರಿಯಾಗಿ ಇಡೀ ಉತ್ತರ ಕರ್ನಾಟಕದ ಜನ ಸರ್ಕಾರಿ ಶಾಲೆಯಲ್ಲಿ ಕನ್ನಡವನ್ನು ಕಲಿಯಲಿಕ್ಕೆ ಮೂಲ ಕಾರಣಕರ್ತ ಯಾರಪ್ಪ ಅಂತಂದ್ರೆ ನಮ್ಮ ಜನಾಂಗದ ಆಧುನಿಕ ಕರ್ನಾಟಕದ ಅಂಬೇಡ್ಕರ್ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಸರ್ ಸಿದ್ದಪ್ಪ ಕಾಂಬ್ಳೆಯವರು. ಹಾಗಾಗಿ ಆ ಸಿದ್ದಪ್ಪ ಕಾಂಬ್ಳೆಯವರು ಹೊಸ ಇತಿಹಾಸ ನಿರ್ಮಾಣ ಮಾಡಿದರು. ಎಂಥ ಇತಿಹಾಸ ನಿರ್ಮಾಣ ಮಾಡಿದರು! ಅದಕ್ಕೆ ಇವತ್ತು ನಮ್ಮ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ತಪ್ಪು ಕಲ್ಪನೆ ಐತೆ. ಪಂಚಮಸಾಲಿಗಳಂದ್ರೆ ಮುಗ್ಧರಿದ್ದಾರೆ, ಅವ್ರಿಗೆ ಏನಾದ್ರು ಅಧಿಕಾರ ಆಸೆ ಕೊಟ್ಟರೆ ಮೌನ ಆಗ್ತಾರೆ, ಅವ್ರಿಗೆ ಎಮ್ ಎಲ್ ಎ ಮಂತ್ರಿ ಮಾಡಿದ್ರೆ ಸಮಾಧಾನ ಆಗ್ತಾರೆ ಅಂತ ತಪ್ಪು ತಿಳ್ಕೊಂಡಿದ್ದಾರೆ ಅವರು. ನಮ್ಮ ವಕೀಲರನ್ನ ಈ ಶಾಸಕರನ್ನ ಸ್ವಾಮೀಜಿಗಳನ್ನ ಮೌನ ಮಾಡ್ಬೋದು, ಆದರೆ ನಮ್ಮ ಜನಾಂಗದಲ್ಲಿ ಬುದ್ಧಿವಂತರಿದ್ದಾರೆ, ನಮ್ಮ ಜನಾಂಗದವರು ಕಾನೂನು ಬಲ್ಲರಿದ್ದಾರೆ. ನಮ್ಮ ವಕೀಲ ಧ್ವನಿಯನ್ನು ಯಾಕೆ ಅಡಚಲಿಕ್ಕೆ ಅಡಚಲಿಕ್ಕೆ ಸಾಧ್ಯವಿಲ್ಲ. ಅದು ಇವತ್ತಿಂದಲ್ಲ, ನೂರು ವರ್ಷಗಳ ಹಿಂದೆ ಒಬ್ಬ ಸರ್ ಸಿದ್ದಪ್ಪ ಕಂಬಳಿ ಒಬ್ಬ ಸಾಮಾನ್ಯ ರೈತನ ಸಮಸ್ಯೆಯನ್ನು ಬಂದಂಥ ಸಂದರ್ಭದಲ್ಲಿ ಮೇಲ್ಬದವರು ಸಿದ್ದಪ್ಪ ಕಂಬಳಿ ಪ್ರಶ್ನೆ ಮಾಡ್ತಾರೆ, ಇಂಥ ಒಂದು ಸಣ್ಣ ಕೇಸ್ ಯಾವ ಕಾರಣಕ್ಕೆ ನಿಮ್ಮ ಕೈಲಿ ಗೆಲ್ಲಕ್ಕಾಗಲ್ಲ, ನಾವೇ ಗೆಲ್ತೀವಿ, ನಿಮ್ಮ ರೈತರು ನಾವೇ ಕಬಳಿಸ್ತೀವಂತ ಸಿದ್ದಪ್ಪ ಕಂಬಳಿ ಚಾಲೆಂಜ್ ಮಾಡ್ತಾರೆ. ಕೊನೆಗೆ ಹೈಕೋರ್ಟ್ ಗೆಲ್ತಾರೆ ಸಿದ್ದಪ್ಪ ಅವರು, ಸುಪ್ರೀಂ ಕೋರ್ಟ್ ಗೆಲ್ತಾರೆ. ಕೊನೆ ಮೇಲ್ವರ್ಗದವರು ಸೋತ್ರೆ ಅಂದ್ರೆ ನಮ್ಮ ಕುಲಕ್ಕೆ ಅವಮಾನ, ಸರಸ್ವತಿ ನಮ್ಗೆ ಅಷ್ಟೇ ಅಂತ ತಿಳ್ಕೊಂಡಿದ್ವಿ, ಈ ಸಿದ್ದಪ್ಪನ ಸೋತ್ ನಮ್ಗೆ ಆಗ್ಬಾರ್ದು ಅಂತೇಳಿ ಇಂಗ್ಲೆಂಡ್ಗೆ ಹೋಗ್ತಾರೆ. ಆದ್ರೆ ಸಿದ್ದಪ್ಪ ಚಾಲೆಂಜ್ ಮಾಡಿ ಇಂಗ್ಲೆಂಡ್ಗೆ ಹೋಗ್ತಾರೆ. ಇಂಗ್ಲೆಂಡ್ ಕೋರ್ಟ್ ಕೋರ್ಟ್ ಗೆಲ್ತಾರೆ, ಕೇಸ್ ಗೆಲ್ತಾರೆ. ಗೆದ್ದ ಮೇಲೆ ಸಿದ್ದಪ್ಪನಿಗೆ ಜೈಕಾರ ಆಗ್ತಾರೆ. ಆ ಸೋತಂತ ಮೇಲ್ವರ್ಗದ ಜನಕ್ಕೆ ಸಿದ್ದಪ್ಪನನ್ನ ಅಣಗಿಸ್ತಾರೆ, ವ್ಯಂಗ್ಯ ಮಾತಾಡ್ತಾರೆ. ಇಷ್ಟು ಶಾಣೆ ಸಿದ್ದಪ್ಪನಪ್ಪ ಅಂದ್ರೆ ಬಹುತೇಕ ಇವನು ಲಿಂಗಾಯತ ಹೊಟ್ಟೆ ಹುಟ್ಟಿಲ್ಲ, ನಮ್ಮ ಜಾತಿ ಹುಟ್ಟಿರ್ಬೋದೇನೋ ಅಂತ ಅಣಕಿನ ಮಾತನ್ನು ಹೇಳ್ತಾರೆ. ಅದು ಸಿದ್ದಪ್ಪ ಹೇಳ್ತಾನೆ, ಒಂದು ಸಣ್ಣ ಕೇಸನ್ನು ಸೋತಿರಪ್ಪ ಅಂದ್ರೆ ಬಹುತೇಕ ನೀವು ನಿಮ್ಮ ಸಮಾಜದ ಹುಟ್ಟಿಲ್ಲ, ನಮ್ಮ ಲಿಂಗಾಯತ ಹುಟ್ಟಿರ್ಬೋದೇನೋ ಅಂತ ಮಾತನ್ನ ಸಿದ್ದಪ್ಪ ಕಂಬಳಿ ಹೇಳ್ತಾನೆ. ಆ ಕಾರಣಕ್ಕೋಸ್ಕರವಾಗಿ ಅದಕ್ಕೆ ನಾವು ವೇದಿಕೆ ಮೇಲೆ ಸಂವಿಧಾನ ಕೊಟ್ಟ ಅಂಬೇಡ್ಕರ್ ಫೋಟೋ ಇಟ್ಟೀವಿ. ನಮ್ಮ ಕರ್ನಾಟಕದ ಅಂಬೇಡ್ಕರಿಂದೇ ಇವತ್ತು ಸಂಬೋಧನೆ ಮಾಡೋಣ ನಮ್ಮ ಸಿದ್ದಪ್ಪ ಕಂಬಳಿ. ಯಾಕಂದ್ರೆ ಅಂಥ ಮಹಾನ್ ಸಂವಿಧಾನ ಶಿಲ್ಪಿ ಅಂಬೇಡ್ಕರಿಗೆ ಉದ್ಯೋಗ ಕೊಟ್ಟಂತ ಮೊದಲ ವ್ಯಕ್ತಿಯೇ ಸರ್ ಸಿದ್ದಪ್ಪ ಕಂಬಳಿ ಅವರು. ಆ ಕಾರಣಕ್ಕೋಸ್ಕರವಾಗಿ ಮೊದಲ ಕಾನೂನು ಹಿಂದೆ ನಾವೆಲ್ಲ ಅಭಿಮಾನ ಲಿಂಗಾಯತರು, ಲಿಂಗಾಯತ ಇತಿಹಾಸ ನಿರ್ಮಾಪಕರು. ಸಂದರ್ಭ ಅಂದ್ರೆ ಮೊದಲ ಕಾನೂನು ಸಚಿವರು ನಾವಾಗ್ತೀವಿ, ಮೊದಲ ಸ್ವತಂತ್ರ ಕೊಟ್ಟವ್ರು ನಾವಾಗ್ತೀವಿ, ಎಲ್ಲ ಕೊಟ್ಟವ್ರು ನಾವಾಗ್ತೀವಿ. ಅಷ್ಟೇ ಅಲ್ಲ, ವೀರತ್ವ ಅಂತಂದ್ರೆ ಕ್ಷತ್ರಿಯ ಅಂತಂದ್ರೆ ಪುರುಷರಿಗೆ ಮಾತ್ರ ಸೀಮಿತವಲ್ಲ, ಕ್ಷತ್ರಿಯರಿಗೆ ಮಾತ್ರ ಸೀಮಿತವಲ್ಲ, ತಾಯಿ ಆದಂಥವಳು ಕ್ಷತ್ರಿಯ ಆಗ್ಲಿಕ್ಕೆ ಸಾಧ್ಯವಿದೆ ಅಂತ ಇಡೀ ಜಗತ್ತಿನಲ್ಲಿ ಮೂರುವರೆ ಸಾವಿರ ಮಹಿಳಾ ಸೈನ್ಯವನ್ನು ಕಟ್ಟಿ ಇಡೀ ವಿಶ್ವದಲ್ಲಿ ಮಹಿಳಾ ಸೈನ್ಯವನ್ನು ಕಟ್ಟಿ ಹೊಸ ಇತಿಹಾಸ ಮಾಡ್ತಕ್ಕ ಮತ್ತೊಬ್ಬ ಮಹಿಳೆ ನಮ್ಮ ಬೆಳವಡಿಯ ಮಲ್ಲಮ್ಮ, ನಮ್ಮ ಸಮಾಜದವರು. ಆ ಕಾರಣ ಈ ಮಾತನ್ನು ಯಾಕೆ ಹೇಳ್ತೀನಿ, ನಾವು ಇತಿಹಾಸ ನಿರ್ಮಾಪಕರು. ಇಪ್ಪತ್ತನೇ ಶತಮಾನದಲ್ಲಿ ಪಂಚಮಸಾಲಿ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬೇರೆ ನಮ್ಮನ್ನು ಅವಮಾನ ಮಾಡ್ತಿದ್ದಾರೆ. ಇವ್ರು ಎಂದೂ ಒಗ್ಗಟ್ಟಾಗಲ್ಲ, ಇವರು ಕೂಡ ಜಗಳ ಆಡ್ಕೊಂಡು ಸಾಯ್ತಾರೆ, ಇವ್ರು ಎಂದೂ ಕೂಡಲ್ಲ ಅಂತೇಳಿ ನಮ್ಮನ್ನು ವ್ಯಂಗ್ಯವಾಗಿ ಮಾತಾಡ್ತಾರೆ, ಅಣಕಿಸ್ತಾರೆ, ನಮ್ಮ ನಮ್ಮ ಸಮಾಜ ಸಂಘಟನೆ ಒಡೆಯುವಂಥ ಪ್ರಯತ್ನ ಮಾಡ್ತಾರೆ. ನಮ್ಮ ನಮ್ಮ ಅಧಿಕಾರಿಗಳಿಗೆ, ನಮ್ಮ ನಮ್ಮ ರಾಜಕಾರಣಿಗಳನ್ನ ಎಲ್ಲೇ ಒಂದ್ ಕಡೆ ಆಶೆ ಆಮಿಷ ಮೂಲಕ ಹೆಂಗಾದ್ರು ಮಾಡಿ ಪಂಚಮಸಾಲಿ ಸಂಘಟನೆಯನ್ನ ಹತ್ತಿಕ್ಕೋ ಪ್ರಯತ್ನ ಮಾಡ್ತಾರೆ. ಆದ್ರೆ ನಾವು ಪಂಚಮಸಾಲಿಗಳು ಹೊಲ ಮನೆ ವಿಚಾರದಲ್ಲಿ ಜಗಳ ಮಾಡಿರ್ಬೋದು, ರಾಜಕೀಯ ವಿಚಾರದಲ್ಲಿ ಜಗಳ ಮಾಡಿರ್ಬೋದು, ಆದರೆ ನಮ್ಮ ಮಕ್ಕಳ ಶಿಕ್ಷಣ ಹಕ್ಕಿಗೋಸ್ಕರವಾಗಿ ನಾವೆಂದೂ ಜಗಳ ಮಾಡಲ್ಲ.
ನಾವು ಸೆಟ್ ಹೊಡೆದು ಒಗ್ಗಟ್ಟಾಗ್ತೀವಿ ಅಂತ ಇವತ್ತು ವಕೀಲರ ಮೂಲಕ ನೀವೆಲ್ಲ ತೋರಿಸ್ಕೊಟ್ಟಿದ್ರಿ. ವಕೀಲರು ಇತಿಹಾಸ ಮಾಡಿದ್ದಾರೆ, ಎಂಥ ದೊಡ್ಡ ಇತಿಹಾಸ ಮಾಡಿದ್ದಾರೆ ಅಂದ್ರೆ, ನಿನ್ನೆ ನಮ್ಮ ಮೋಹನ್ ಲಿಂಬಿಕಾಯಿ ಹೇಳ್ತಾ ಇದ್ರು, ನಮ್ಮ ಹಿರಿಯ ಕಾನೂನು ನಮ್ಮ ಸಮಾಜ ಮಾರ್ಗದರ್ಶಕರು, ಸ್ವಾಮೀಜಿ ಇವತ್ತವರೆಗೂ ವಕೀಲರು ಬಾರ್ ಕೌನ್ಸಿಲ್ ಕಾರ್ಯಕ್ರಮದಲ್ಲಿ ಕೂಡ್ತಾ ಇದ್ವಿ, ವಕೀಲರುಗಳು ಮದುವೆ ಕೂಡ್ತಾ ಇದ್ವಿ. ಇಡೀ ಜಗತ್ತಿನ ಇತಿಹಾಸದಲ್ಲಿ ಒಂದು ಜನಾಂಗದ ಹಕ್ಕಿಗೋಸ್ಕರವಾಗಿ ಮೊದಲ ಬಾರಿಗೆ ವಕೀಲರು ಕೂಡಿದ್ದು ಅದು ಭಾರತ ದೇಶದಲ್ಲಿ, ಕರ್ನಾಟಕದಲ್ಲಿ, ಅದು ಬೆಳಗಾವಿಯಲ್ಲಿ, ಅದು ಪಂಚಮಸಾಲಿಗಳ ವಕೀಲರು ಎನ್ನುವಂತ ಮಾತನಾಡಿದ್ರು. ಅದಕ್ಕೆ ಮಾತನಾಡಿ ಇಚ್ಛೆಪಡ್ತೇನಪ್ಪ ಅಂದ್ರೆ, ಚೆನ್ನಮ್ಮ ಹೆಂಗೆ ಇತಿಹಾಸ ನಿರ್ಮಾಣ ಮಾಡಿದ್ರು, ಅಲ್ಟಾ ರುದ್ರಗೌಡರು ಹೆಂಗೆ ಇತಿಹಾಸ ನಿರ್ಮಾಣ ಮಾಡಿದ್ರು, ಸಿದ್ದಪ್ಪ ಕಂಬಳಿ ಹೆಂಗೆ ಇತಿಹಾಸ ನಿರ್ಮಾಣ ಮಾಡಿದ್ರು, ಬೆಳವಡಿ ಮಲ್ಲಮ್ಮ ಹೆಂಗೆ ಇತಿಹಾಸ ಮಾಡಿದ್ರು. ಇಪ್ಪತ್ತನೇ ಶತಮಾನದಲ್ಲಿ ನಮ್ಮ ಸಮುದಾಯದ ವಕೀಲರು ನಾವು ಒಗ್ಗಟ್ಟಾಗ್ತೀವಿ ಅಂತೇಳಿ ಇವತ್ತು ಬೆಳಗಾವಿಯಲ್ಲಿ ಒಗ್ಗಟ್ಟಾಗೋದ್ರ ಮೂಲಕವಾಗಿ ಇಡೀ ಜಗತ್ತಿಗೆ ಸಂದೇಶ ಕೊಟ್ಟೇವಿ. ನಾವು ಜಾತ್ಯತೀತರು. ಅಂಬೇಡ್ಕರ್ ಅವರ ಪ್ರಿಯಂಬಲಲ್ಲಿ ಜಾತ್ಯತೀತ ಸಾರ್ವಭೌಮತ್ವ ಪ್ರಜಾಸತ್ತಾತ್ಮಕ ಅಂತ ಏನ್ ಹೇಳ್ತಾರೆ, ಆ ತತ್ವವನ್ನು ಅರ್ಕೊಂಡವರು. ಆದ್ರೆ ಸಂದರ್ಭ ಅಂದ್ರೆ ನಮ್ಮ ಜನಾಂಗದ ಋಣ ತೀರಿಸಲಿಕ್ಕೆ ನಮ್ಮ ಗುರುಗಳ ಜೊತೆ ಕೈ ಜೋಡಿಸ್ತೀವಿ ಅಂತ ಹೊಸ ಇತಿಹಾಸ ನಿರ್ಮಾಣ ಮಾಡಿದ ಕೀರ್ತಿ ಪಂಚಮಸಾಲಿ ವಕೀಲರಿಗೆ ಸಲ್ಲುತ್ತೆ ಎನ್ನುವಂತ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೊಂದು ನಮ್ಮ ಜನಾಂಗದ ಇತಿಹಾಸ, ಇವತ್ತವರೆಗೂ ಪಂಚಮಸಾಲಿಗಳು ಹೆಂಗಿತ್ತಪ್ಪ ಅಂದ್ರೆ, ಒಬ್ಬ ಗ್ರಾಮ ಪಂಚಾಯತಿ ಗೆದ್ದಂದ್ರೆ ಸಾಕು ಅವನ ಅನಿವಾರ್ಯ ಇತ್ತು. ಒಬ್ಬ ಎಂ ಎಲ್ ಎ ಗೆದ್ದನಪ್ಪ ಅಂದ್ರೆ ಅವನ ಅನಿವಾರ್ಯ ಇತ್ತು. ಒಬ್ಬ ಮಂತ್ರಿ ಗೆದ್ದನಪ್ಪ ಅಂದ್ರೆ ಅವನ ಅನಿವಾರ್ಯ ಇತ್ತು. ಒಬ್ಬ ಸ್ವಾಮಿ ಅಂದ್ರೆ ಅನಿವಾರ್ಯ ಇತ್ತು. ಆದ್ರೆ ಒಂದು ಹೊಸ ಇತಿಹಾಸ ಮಾಡಿ ಪಂಚಮಸಾಲಿಗಳು ನಮ್ಮ ಸಮಾಜ ಸಂಘಟನೆಗೆ ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷ ನಮ್ಮ ಯಾವುದೇ ಸಭೆ ಸಮಾರಂಭಗಳಲ್ಲಿ ರಾಜಕಾರಣಿ ಇರ್ತಕ್ಕಂಥ ಸಭೆ ಸಮಾರಂಭಗಳೇ ಇಲ್ಲ, ಸಮಾವೇಶಗಳಿಲ್ಲ. ಆದ್ರೆ ವಕೀಲರು ಎಂಥ ದೊಡ್ಡ ಗುಣ ಅಂದ್ರೆ, ಎಂಥ ದೊಡ್ಡ ಜ್ಞಾನ ಅಂದ್ರೆ, ನಿಮ್ಮ ಹೋರಾಟಕ್ಕೆ ಯಾವ ಕಾರಣಕ್ಕೂ ರಾಜಕಾರಣದ ಸ್ಪರ್ಶದ ಮೂಲಕವಾಗಿ ಈ ಹೋರಾಟ ತಿಕ್ಕಬಾರ್ದು. ರಾಜಕಾರಣಿಗಳು ಶಾಸಕನ ಕೆಲಸ ಮಾಡಲಿ, ಇನ್ಮೇಲೆ ನಿಮ್ಮ ಹೋರಾಟ, ನಿಮ್ಮ ಸಂಘಟನೆ ಯಾವ ಕಾರಣಕ್ಕೂ ಯಾವುದೇ ಜನಪ್ರತಿನಿಧಿ ಬರಲಿ, ಸಾಕ್ಷಾತ್ ಮುಖ್ಯಮಂತ್ರಿ ಬಂದು ಸಹ ನಮ್ಮ ವಕೀಲರು ಮಾತ್ರ ಕುಳಿತು ಕೇಳಬೇಕು ಹೊರತು ಯಾವ ಕಾರಣಕ್ಕೂ ವೇದಿಕೆ ಮೇಲೆ ಕುಳಿತು ಈ ಒಂದು ಹೋರಾಟಕ್ಕೆ ಅಪವಿತ್ರ ಆಗಬಾರ್ದು ಅನ್ನುವಂಥ ಮಾತನ್ನ ಅವತ್ತೇನೆ ಕೊಪ್ಪಳದಲ್ಲಿ ಗೋಕಾಕ್ ವಕೀಲರು ನನಗೆ ಹೇಳಿದ್ರು, ನಿಮ್ ಜೊತೆ ಕುಂತು ಕುಂತನೇ ಬಹಳ ಮಂದಿ ಬೆಳೆಸಿದ್ವಿ, ಕುಂತ್ ಕುಂತಿ ಬೆಳೆದ್ರು, ಬೆಳೆದ ಮೇಲೆ ಮಾತಾಡ್ರಪ್ಪ ಅಂತಂದ್ರೆ ನಾನ್ಯಾಕೆ ಮಾತಾಡ್ಬೇಕಂತಾರೆ, ಸ್ವಾಮಿಗಳಾದಂಥವ್ರು ನಿಮ್ಮ ಮಠದಾಗಿರ್ಬೇಕು, ಹೋರಾಟ ಮಾಡ್ಬೇಕಂತ. ನಾನು ನಿಮ್ಗೆ ಪ್ರಶ್ನೆ ಮಾಡಕ್ಕೆ ಇಚ್ಛೆ ಪಡ್ತೀನಿ. ನಾನು ಮಠದಲ್ಲಿದ್ದಾಗಿದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇಸ್ವಿ ಪಾದಯಾತ್ರೆ ಮಾಡ್ಬೇಕು ಅವತ್ತು ಹೇಳ್ಬೇಕಾಯ್ತು ಮಠದಾಗಿರಿ ಸ್ವಾಮೀಜಿ ಅಂತೇಳಿ. ಉಪವಾಸ ಸತ್ಯಾಗ್ರಹ ಮಾಡಿದಾಗ ಅವತ್ತು ಹೇಳ್ಬೇಕಂತ ಮಠದಾಗಿರಿ ಸ್ವಾಮೀಜಿ ಅಂತೇಳಿ. ಅವತ್ತ ಮಠದಾಗ ಇರಬೇಡ್ರಿ, ಹೋರಾಟ ಮಾಡ್ರಿ ಅಂತ ಹೇಳ್ತಕ್ಕಂಥವ್ರು ಇವತ್ತು ನಿಮ್ಮ ನಿಮ್ಮ ಸಮಸ್ಯೆಗೋಸ್ಕರವಾಗಿ ಗುರುಗಳು ಮಠದಾಗಿರ್ಲಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮೆಲ್ಲ ವಕೀಲರನ್ನ ಪ್ರಾರ್ಥನೆ ಮಾಡ್ತೀನಿ, ಇವತ್ತು ನೀವು ಹೇಳ್ರಿ ಅಪ್ಪರೇ ನೀವು ಮಠದಾಗಿರ್ರಿ, ನಾವು ಹೋರಾಟ ಮಾಡ್ತೀವಿ ಅಂತಂದ್ರೆ ಇವತ್ತಿನ ಮಠದಾಗಿರ್ತೀನಿ, ಇಲ್ಲ ಬೇಡ ನೀವು ಹೋರಾಟ ಮಾಡ್ರಿ ಬುದ್ಧಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತಂದ್ರೆ ನಾವು ಹೋರಾಟ ಮಾಡ್ತೀನಿ. ಮಠದಾಗಿರ್ಬೇಕು ಹೋರಾಟ ಮಾಡ್ಬೇಕು ಅನ್ನೋದು ನಮ್ಮ ವಕೀಲರು ಹೇಳ್ರಿ ಅಂತ.
ನೀವ್ ಹೇಳ್ತಾರೆ, ನನಗೆ ಯಾವ ಕಾರಣಕ್ಕೂ ನನ್ನ ಜನಕ್ಕೆ ನಾನು ಮೋಸ ಮಾಡಕ್ಕೆ ಇಷ್ಟಪಡೋದಿಲ್ಲ. ಯಾವ ಕೂಡಲ ಸಂಗಮ ಮಾತ್ರ ಸನ್ನಿಧಾನದ ಪಾದಯಾತ್ರೆ ಮಾಡಿದೆ, ಏನಂತ ಪ್ರಮಾಣ ಮಾಡಿ ನಾವೆಲ್ಲ ನೀವೆಲ್ಲ ಭಾಷೆ ಕೇಳಿದ್ರಿ, ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೆ ಮಠಕ್ಕೆ ಹೋಗಲ್ಲ ಅಂತ ನಾವೆಲ್ಲ ಪ್ರಮಾಣ ಮಾಡಿ. ಹಿಂಗಿಟ್ಕೊಂಡು ಯಾರೋ ನಮ್ಮ ಎಮ್ ಎಲ್ ಆಗ್ಯಾರೆ, ಮಂತ್ರಿ ಆಗ್ಯಾರೆ ತಿಳ್ಕೊಂಡು ನಾನು ಅವರಂಗೆ ಏನಾದ್ರು ಮಠದಾಗ ಕುತ್ಕೊಂಡ್ರೆ ನನ್ನ ಜನಾಂಗಕ್ಕೆ ನಾನು ಮೋಸ ಮಾಡ್ದಂಗೆ, ವಂಚನೆ ಮಾಡ್ದಂಗೆ. ನನಗೆ ಯಡಿಯೂರಪ್ಪ ಮುಖ್ಯವಲ್ಲ, ಬೊಮ್ಮಾಯಿ ಮುಖ್ಯವಲ್ಲ, ಸಿದ್ದರಾಮಯ್ಯ ಮುಖ್ಯವಲ್ಲ. ನಾಳೆ ನಮ್ಮ ಜನಾಂಗದವರು ನಮ್ಮ ವಿನಯ ಕುಲಕರ್ಣಿ ಸಿ ಎಂ ಆಗ್ಬೋದು, ನಾಳೆ ನಮ್ಮ ಜನಾಂಗದವರು ಶಿವಶಂಕರ ಸಿ ಎಂ ಆಗ್ಬೋದು. ನನ್ನ ಮಕ್ಕಳ ಕೈಯಲ್ಲಿ ಮೀಸಲಾತಿ ಆದೇಶ ಪತ್ರ ಸಿಗೋವರೆಗೂ ನಾನು ಪ್ರಾಮಾಣಿಕ ಹೋರಾಟ ಮಾಡ್ತೀನಿ ಅನ್ನೋಂಥ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವತ್ತು ಮಹಾಭಾರತದಲ್ಲಿ ಅವತ್ತು ಮಹಾಭಾರತದಲ್ಲಿ ಅರ್ಜುನನಿಗೆ ದ್ರೋಣಾಚಾರ್ಯ ಪ್ರಶ್ನೆ ಕೇಳ್ತೇನೆ, ಅರ್ಜುನ ನಿನ್ನ ಕಣ್ಣಿಗೆ ಏನು ಕಾಣುತ್ತೆ ಅಂತೇಳಿ. ಅರ್ಜುನ ಗುರುಗಳೇ, ನನ್ನ ಕಣ್ಣಿಗೆ ಏನು ಕಾಣುತ್ತೆ? ಮತ್ತೆ ಏನು ಕಾಣುತ್ತೆ? ನನಗೆ ಒಂದೇ ಒಂದು ಕಾಣುತ್ತೆ, ಆ ಪಕ್ಷಿಯ ಕಣ್ಣು ಮಾತ್ರ ನನ್ನ ಕಣ್ಣಿಗೆ ಕಾಣುತ್ತೆ ಅಂತ. ಅದಕ್ಕೆ ನನಗೋಸ್ಕರ ನನಗೆ ನನ್ನ ಕಣ್ಣಿಗೆ ಯಾವ ಮುಖ್ಯಮಂತ್ರಿ ಮಂತ್ರಿ ಸ್ಥಾನ ಕಾಣೋದಿಲ್ಲ, ಯಾವ ಮಠಪೀಠ ಆಡಂಬರ ಕಾಣ್ತಲ್ಲ, ನನಗೆ ಯಾವುದೂ ಕಾಣ್ತಲ್ಲ. ಮುಂಚೆ ನನಗೆ ಭ್ರಮೆ ಇತ್ತು, ನಮ್ಮ ಜನಾಂಗದ ಹೆಚ್ಚು ರಾಜಕಾರಣಿಗಳು ಬರಬೇಕು.